ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನೋಡಿ, ಇವತ್ತು ಬೆಳಿಗ್ಗೆ ನಾವು ಸರಗೂರು ಕಡೆ ಹೊರಟಾಗ ಆಗತ್ತೂರು ರಸ್ತೆಯಲ್ಲಿ ಕಾಮಗಾರಿ ನಡೀತಕ್ಕಂಥ ಒಂದು ದೃಶ್ಯವನ್ನು ನಾವು ನೋಡಿದ್ವಿ. ನೋಡಿ, ಆ ರಸ್ತೆ ಯಾವ ರೀತಿ ಇತ್ತು, ಅದನ್ನ ಇವಾಗ ಕಾಮಗಾರಿನ ಪ್ರಾರಂಭ ಮಾಡಿದ್ರೆ ಸ್ನೇಹಿತರೆ. ಈಗ ಮೂರು ಕಡೆ ಕಾಂಕ್ರೀಟ್ ವಾಲ್ಗಳನ್ನು ಹಾಕಿ ಕಾಮಗಾರಿನ ಪ್ರಾರಂಭ ಮಾಡಿದರೆ ತುಂಬಾ ಸಂತೋಷಕರ ಆದಂತಹ ಒಂದು ವಿಚಾರ. ಹಾಗಾಗಿ ಎನ್ ಬೇಗೂರ್ ಹಾಗೂ ಬಿದರಳ್ಳಿ ಇಂದ ಬರ್ತಕ್ಕಂಥ ಸರಗೂರಿಗೆ ಹೋಗ್ತಕ್ಕಂಥ ಸ್ನೇಹಿತರು ಆ, ದೊಡ್ಡ ವಾಹನಗಳಲ್ಲಿ ಇಲ್ಲಿ ಬರೋಕ್ಕಾಗಲ್ಲ. ಆ, ಚಿಕ್ಕ ವಾಹನಗಳು ಮತ್ತೆ ಬೈಕ್ ಸವಾರಗಾರರು ಮಾತ್ರ ಈಗ ಓಡಾಡ್ಬೋದು. ಹಾಗೆ ನೋಡಿ ಸ್ನೇಹಿತರೆ, ರಸ್ತೆ ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗುತ್ತೆ ಅಂತಕ್ಕಂಥ ಮಾಹಿತಿ ಗೊತ್ತಿದೆ. ಹಾಗಾಗಿ ನೋಡಿ, ಮೂರು ಕಡೆ ಇದು ಎರಡೇ ಎರಡನೇ ಕಡೆ ಮಾಡ್ತಕ್ಕಂಥ ಒಂದು ದೃಶ್ಯ. ನೋಡಿ, ಅದು ಮಳೆಗಾಲದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಕಾಮಗಾರಿಯು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ನೋಡಿದಾಗ ಒಳ್ಳೆ ಬೀಮೆಲ್ಲ ಹಾಕಿ ಕಾಂಕ್ರೀಟ್ ಹಾಕ್ತಕ್ಕಂಥ ಒಂದು ದೃಶ್ಯ. ನೋಡಿ, ತುಂಬಾ ಹಳ್ಳ ಕೊಳ್ಳ ಇರ್ತಕ್ಕಂಥ ಒಂದು ರಸ್ತೆ ಇದು. ಹಾಗೆ ಮುಂದೆ ಆಗತ್ತೂರಿಂದ ಮುಂದೆ ಬರ್ತಕ್ಕಂಥ ಇಲ್ಲಿ ನೋಡಿ, ಕಂದಗಾಲ ಮತ್ತೆ ಯಗ್ನೂರು ನಮ್ಮನಹಳ್ಳಿ ಸೈಡ್ ಹೋಗ್ತಕ್ಕಂಥ ಒಂದು ರಸ್ತೆ ಸಂಬಂಧಪಟ್ಟ ಇಲ್ಲಿ ತುಂಬಾ ತೊಂದರೆಯ ಅಪಾಯ ಆಗತಕ್ಕಂಥ ಒಂದು ಜಾಗ ಇದು. ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಹೋಗ್ತಕ್ಕಂಥ ಒಂದು ರಸ್ತೆ ಇದೆ. ನೋಡಿ, ಇಲ್ಲಿ ತುಂಬಾ ತೊಂದರೆ ಆಗ್ತಿ ಆಗ್ತಕ್ಕಂಥ ಜಾಗ ಇದು. ಇದನ್ನ ಬಿಗಿ ಬಂದೋಬಸ್ತ್ ಮುಖಾಂತರ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾಮಗಾರಿಯು ಪ್ರಾರಂಭ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನ ಕೋರ್ತೇವೆ. ಹಾಗೆ ನೋಡಿ, ತುಂಬಾ ಅಚ್ಚುಕಟ್ಟಾಗಿದೆ ಈ ಒಂದು ಕಾಮಗಾರಿ ನಡೀತಾ ಇದೆ. ವೀಕ್ಷಿಸಿ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.